Hi viewers, welcome to my channel. ಇವತ್ತು ನಾನು ನಿಮಗೆ ಒಂದು ಬ್ರೇಕ್ಫಾಸ್ಟ್ ತೋರಿಸ್ತಿದ್ದೀನಿ. ಅದೇನೆಂದರೆ ಲವ್ಲಿ ರಾಗಿ ದೋಸೆ. ನೋಡಿ ಎಷ್ಟು ಚೆನ್ನಾಗಿದೆ. ದ ರಾಗಿ ದೋಸೆ ವಿತ್ ಚಟ್ನಿನ ಮಾಡಿ ತೋರಿಸ್ತೀನಿ ಹೇಗೆ ಅಂತ ಹೇಳ್ತೀನಿ ನೋಡಿ. ಒಂದು ಪುಟ್ಟ ಗ್ಲಾಸ್ ತೊಗೊಂಡಿದ್ದೀನಿ. ಆ ಗ್ಲಾಸಲ್ಲಿ ಫುಲ್ಲು ಉದ್ದಿನಬೇಳೆ ತೊಗೊಂಡಿದ್ದೀನಿ. ನೀವು ಅಷ್ಟೇ ಯಾವ ಗ್ಲಾಸ್ ತೊಗೊಳ್ತೀರಾ ಅದೇ ಅಳತೆನೇ ರಾಗಿ ಹಿಟ್ಟಿಗೂ. ಒಂದು ಸ್ಪೂನು ಮೆಂತ್ಯ ಹಾಕಿ ನೆನೆಸಿ, ನೆನೆಸ್ಬಿಟ್ಟು ಒಂದು ಫೋರ್ ಅವರ್ಸ್ ಸಾಕು ನೆನೆಯೋದು. ಫೋರ್ ಫೈವ್ ಅವರ್ಸ್ ಆದರೂ ತೊಂದರೆ ಇಲ್ಲ. ಆಮೇಲೆ ಇದನ್ನು ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ಥರ ಗುಳ್ಳೆ ಗುಳ್ಳೆ ಬರೋ ಬರಬೇಕು, ಆ ಥರ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಂಬಿಟ್ಟು ನಾವು ಯಾವ ಗ್ಲಾಸಲ್ಲಿ ಉದ್ದಿನಬೇಳೆ ತೆಗೆದಿದ್ವೋ ಅದೇ ಗ್ಲಾಸಲ್ಲಿ ಮೂರು ಗ್ಲಾಸು ರಾಗಿ ಹಿಟ್ಟು ಹಾಕಬೇಕು. ಒನ್ is to three. ಒಂದು ಗ್ಲಾಸ್ ಉದ್ದಿನಬೇಳೆ ಆದರೆ ಮೂರು ಗ್ಲಾಸು ರಾಗಿ ಹಿಟ್ಟು. ಅದನ್ನು ಕಲಿಸ್ಕೊಳ್ಬೇಕು. ನೀರು ಹಾಕ್ಬಿಟ್ಟು ಕಲಿಸ್ಕೊಳ್ಬೇಕು. ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ನೀರು ತುಂಬ ತೆಳ್ಳಗೆ ಮಾಡಿಬಿಡ್ಬೇಡಿ. ಆಮೇಲೆ ಆ ಗ್ರೈಂಡ್ ಆಗಿರುತ್ತೆ ನೋಡಿ, ಉದ್ದಿನಬೇಳೆ ಮತ್ತು ಮೆಂತ್ಯ ಗ್ರೈಂಡ್ ಮಾಡಿರ್ತೀವಲ್ಲ, ಅದಕ್ಕೆ ಈ ಕಲಸಿದ ಹಿಟ್ಟನ್ನು ಹಾಕಬೇಕು. ಹಾಗೆ ಡೈರೆಕ್ಟಾಗಿ ಹಿಟ್ಟು ಹಾಕಬಾರ್ದು. ಹಿಟ್ಟನ್ನು ನೀರಲ್ಲಿ ಕಲಸ್ಬಿಟ್ಟು ಗಟ್ಟಿಯಾಗಿ ಕಲಸ್ಬಿಟ್ಟು ಇದಕ್ಕೆ ಹಾಕಬೇಕು. ಆಮೇಲೆ ತೆಳ್ಳಗೆ ಮಾಡಿ ನೋಡಿ, ಗ್ರೈಂಡ್ ಮಾಡಿದ್ದೀನಿ ಎರಡೂ. ಆ ಉದ್ದಿನಬೇಳೆ ಜೊತೆಗೆ ರಾಗಿ ಹಿಟ್ಟು ಹಾಕಿ ಗ್ರೈಂಡ್ ಮಾಡಿರೋದು. ಅದು ಚೆನ್ನಾಗಿ ಗುಳ್ಳೆ ಬರೋಂಗೆ ಬರಬೇಕು ನೋಡಿ, ಹಿಂಗೆ ತಿಕ್ಕಾಗಿರಬೇಕು. ಯಾವುದೇ ದೋಸೆ ಹಿಟ್ಟಾಗಲಿ ಗಟ್ಟಿಯಾಗಿದ್ದರೆ ದೋಸೆ ಹಾಕುವಾಗ ಅದು ತುಂಬ ಚೆನ್ನಾಗಿ ಬರುತ್ತೆ. ನೀರು ಮಾಡಿಬಿಡ್ಬಾರ್ದು ನೋಡಿ. ಇದನ್ನು ಒಂದು ಟೂ ಅವರ್ಸ್ ಆದಮೇಲೆ ಯೂಸ್ ಮಾಡ್ಬೋದು. ಗ್ರೈಂಡ್ ಮಾಡಿ ನೀವು ಫ್ರಿಡ್ಜಲ್ಲಿ ಇಟ್ಕೊಂಬಿಡಿ. ನಿಮ್ಗೆ ಯಾವಾಗ ಉಪಯೋಗಿಸ್ಬೇಕು ಆಗ ಟೂ ಅವರ್ಸ್ ಮುಂಚೆನೇ ಹೊರಗಡೆ ತೆಗೆದು ಅದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಹಿಂಗೆ ತಿಕ್ಕಾಗಿರಬೇಕು. ತಿಕ್ಕಾಗಿದ್ದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಮುಚ್ಚಿಡಿ, ಈಗ ಬೇಯಲಿ ಅದು. ನೋಡಿ, ಫ್ರೈ ಆಗಲಿಕ್ಕೆ ರೆಡಿ ಆಗ್ತಾಯಿದೆ. ಅದು ಹಂಗೆ ಕಲರ್ ಬರೋ ಮುಂಚೆ ದೋಸೆ ತೆಗಿಬೇಡಿ, ಕಲರ್ ಬರಲಿ. ಒಂದು ನಿಮಿಷ ಅಥವಾ ಎರಡು ನಿಮಿಷ ವೆಯ್ಟ್ ಮಾಡಿ. ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ನೈಟು ಡಯಟ್ ಮಾಡೋರು ಯೂಸ್ ಮಾಡ್ಬೋದು, ಇಲ್ಲ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಯೂಸ್ ಮಾಡ್ಬೋದು, ಇಲ್ಲ ಲಂಚ್ ಬಾಕ್ಸಿಗೆ ತೊಗೊಂಡೋಗ್ಬೋದು. ಸ್ವಲ್ಪ ಮೆತ್ತಗಾಗಿರುತ್ತೆ ಅಷ್ಟೇ, ಬಟ್ ಟೇಸ್ಟ್ ಆಗೇ ಇರುತ್ತೆ. ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಸಾಲೆ ದೋಸೆ ಥರನೇ ಅನಿಸುತ್ತೆ, ಅಷ್ಟು ತೆಳ್ಳಗೆ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ತೆಗಿಬೇಕು ನೋಡಿ, ಕಲರ್ ಬರ್ತಾಯಿದೆ ನೋಡಿ. ಹಂಗೆ ಬರುವಾಗ ದೋಸೆನ ತೆಗಿಬೇಕು. ನೋಡಿ ಎಷ್ಟು ಲವ್ಲಿಯಾಗಿ ಬಂದಿದೆ ನೋಡಿ ಅಲ್ವಾ. ನೀವು ಮನೇಲಿ ಮಾಡಿ, it's very easy. ಮಾಡಿ ಟೇಸ್ಟ್ ಮಾಡಿ ನನಗೆ ಹೇಳಿ ರಿಸಲ್ಟ್ ಏನು ಅಂತ. ನೋಡಿ ಹೆಂಗಿದೆ ನೋಡಿ, ದೋಸೆ ಕ್ರಿಸ್ಪಿಯಾಗಿರುತ್ತೆ. ಮನೇಲಿ ಮಾಡಿ ಮಕ್ಕಳಿಗೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಚಟ್ನಿಗೆ ತೆಂಗಿನಕಾಯಿ, ಉಪ್ಪು, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಒಂದು ಪೀಸು ಶುಂಠಿ ಹಾಕ್ತಾಯಿದ್ದೀನಿ. ಕೆಲವ್ರಿಗೆ ಚಟ್ನಿ ಯೂಸ್ ಮಾಡಿದ್ರೆ ಎದೆ ಉರಿ ಅಂತಾರೆ, ಶುಂಠಿ ಹಾಕಿದ್ರೆ ಅದು ಆಗೋದಿಲ್ಲ. ಹಾಗಾಗಿ ನೋಡಿ ಚಟ್ನಿ ರೆಡಿಯಾಗಿದೆ. ಈಗ ದೋಸೆ ವಿತ್ ಚಟ್ನಿನ ತಿಂದರೆ ಸಖತ್ತಾಗಿರುತ್ತೆ. ಮಾಡಿ ನೋಡಿ ನನಗೆ ಹೆಂಗಿತ್ತು ಅಂತೇಳಿ, ಟೇಸ್ಟ್ ಹೇಗಿತ್ತು ಅಂತ ಹೇಳಬೇಕು. ಓಕೆ, ನೆಕ್ಸ್ಟ್ ವೀಡಿಯೋದೊಂದಿಗೆ ಮೀಟ್ ಮಾಡೋಣ. Take care, bye, thank you.